ನೆಮ್ಮದಿಯ ಜೀವನಕ್ಕೆ ಬಸವಣ್ಣನವರ ಸರಳ ಸೂತ್ರಗಳು. ಇದರಲ್ಲಿ ನಾವು ಈ ದಿನ ಮಾತಿಗೆ ಸಂಬಂಧಿಸಿದ ವಚನದ ಆಧ್ಯಾತ್ಮಿಕ ಅಂತರಾರ್ಥವನ್ನು ನೋಡೋಣ. ವಚನ: ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಇಲ್ಲಿ ಬಸವಣ್ಣನವರು ಹೇಳ್ತಿದ್ದಾರೆ, ನಾವು ಆಡುವ ಮಾತುಗಳೆಲ್ಲ ಬಂಗಾರ, ಮುತ್ತು, ಮಾಣಿಕ್ಯ ಈ ರೀತಿ ಇರಬೇಕು ಅನ್ನೋದು ಇವರ ಒಂದು ಬಯಕೆ ಆಗಿದೆ. ನಾವು ಹಾಡ್ತಕ್ಕಂಥ ನುಡಿಗಳು ಹೇಗಿರಬೇಕಪ್ಪ ಅನ್ನೋದನ್ನು ಮೂರು ಪ್ರತಿಮೆಗಳ ಮೂಲಕ ಹೇಳ್ತಾ ಹೋಗಿದ್ದಾರೆ. ಒಂದು, ಮುತ್ತಿನ ಹಾರದಲ್ಲಿ ಮಣಿಗಳು ಹೇಗೆ ಜೋಡಣೆ ಆಗಿರುತ್ತೆ, ಆ ಜೋಡಣೆಯನ್ನು ನೋಡಿದಾಗ ಅದು ಅತ್ಯಾಕರ್ಷಣೀಯವಾಗಿ ಕಾಣಿಸುತ್ತೆ. ಅದೇ ರೀತಿ ನಾವು ಮಾತಾಡ್ತಾ ಇದ್ದಾಗ ಆಕರ್ಷಣೀಯವಾಗಿರಬೇಕು, ಎಲ್ಲರೂ ನಮ್ಮ ಕಡೆ ಗಮನ ಕೊಡುವಂತ ಇರಬೇಕು. ಹಾಗೆ ಮಾಣಿಕ್ಯದಲ್ಲಿ ಶಾಶ್ವತವಾದ ಕಾಂತಿ ಪ್ರಜ್ವಲಿಸುವಂತೆ, ಮಾಣಿಕ್ಯದ ದೀಪ್ತಿ ಅಂದರೆ ಅದು ಒಂದು ಶಾಶ್ವತವಾದ ಕಾಂತಿ, ಅದು ಹೇಗೆ ಹೊಳಿತಾ ಇರುತ್ತೆ ಅಂದರೆ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದೇ ರೀತಿ ನಮ್ಮ ಮಾತು ಸಹ ಅಷ್ಟೇ, ಯಾವಾಗ್ಲೂ ಹೈಲೈಟ್ ಆಗಿರಬೇಕು. ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ತೂಕ ಇರಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆ ರೀತಿಯ ಮಾತುಗಳನ್ನು ನಾವು ಮಾತಾಡಬೇಕಾಗುತ್ತೆ. ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು. ಇಲ್ಲಿ ವಿಗ್ರಹವನ್ನು ಕೆತ್ತುವ ಶಿಲ್ಪಿಗಳು ಪೂರ್ಣವಾಗಿ ಅದಕ್ಕೆ ಒಂದು ಆಕಾರವನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ಸ್ಫಟಿಕದ ಶಲಾಕೆಯನ್ನು ಬಳಸಿ ಅದಕ್ಕೆ ತಮ್ಮ ಕಲಾಶಕ್ತಿಯನ್ನು ತುಂಬುತ್ತಾರೆ. ಆಗ ಮಾತ್ರ ಆ ಮೂರ್ತಿಯ ಮುಖದಲ್ಲಿ ಒಂದು ಕಳೆ ಅನ್ನೋದು ಬರುತ್ತೆ. ಅದೇ ರೀತಿ ನಾವು ಆ ಸ್ಫಟಿಕದ ಶಲಾಕೆಯಂತೆ ಮಾತಾಡಬೇಕು. ಅಂದರೆ ನಾವು ಮಾತಾಡ್ತಿದ್ದೀವಿ ಅಂದರೆ ಅದರಲ್ಲಿ ಒಂದು ಅರ್ಥ ಅಡಗಿರಬೇಕು, ಅದು ಅಷ್ಟು ಶಾರ್ಪ್ ಆಗಿರ್ಬೇಕು. ಆ ಪದಗಳಾಗಿರ್ಬೋದು, ಪದ ಸಂಪತ್ತಾಗಿರ್ಬೋದು, ಅದನ್ನು ಬಳಸುವಂಥದ್ದಾಗಿರ್ಬೋದು, ಆ ರೀತಿ ಇರಬೇಕು ಅಂತ ಬಸವಣ್ಣನವರು ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು.
ಈ ಮೂರು ಶಕ್ತಿಗಳು ಇರಬೇಕು ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ನಾವು ಮಾತಾಡ್ತಾ ಇದ್ದಾಗ ಮಾತಿನಲ್ಲಿ ಮೃದುತ್ವ, ಗಾಂಭೀರ್ಯತೆ, ಸೌಂದರ್ಯ, ಮೌನ, ಸಂಸ್ಕೃತಿ ಇವೆಲ್ಲವೂ ಸಹ ಅಡಕವಾಗಿದ್ದರೆ ಅಮೂರ್ತವಾಗಿರ್ತಕ್ಕಂಥ ಆ ಶಿವ ಸಹ, ಅಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂತಹ ವಸ್ತುಗಳನ್ನು ನಾವು ಅಮೂರ್ತ ಅಂತ ಹೇಳ್ತೀವಿ. ಅಂತಹ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ದೈವಶಕ್ತಿ ಇದೆ. ಆ ದೈವವನ್ನು ನಾವು ಶಿವ ಅಂತೀವಿ, ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ. ಈ ರೀತಿ ಏನಾದರೂ ಮಾತಾಡಿದ್ದೇ ಆದಲ್ಲಿ ಶಿವನು ಸಹ ಆ ಮಾತನ್ನು ಮೆಚ್ಚುತ್ತಾರೆ. ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಹಾಗೆ ಬಸವಣ್ಣನವರ ವಚನಗಳಲ್ಲಿ ಆಧ್ಯಾತ್ಮಿಕತೆನೂ ಇದೆ, ಸಾಮಾಜಿಕತೆನೂ ಇದೆ, ಸಾಮಾಜಿಕ ಮೌಢ್ಯತೆಗಳನ್ನು ಹೋಗಲಾಡಿಸ್ತಕ್ಕಂತಹ ವಚನಗಳನ್ನು ಸಹ ಅವರು ರಚಿಸಿದ್ದಾರೆ. ಕಡೆಯದಾಗಿ ಒಂದು ಸಾಲು ಹೇಳ್ತಾರೆ, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ನೀವು ನುಡಿದಂತೆ ನಡೆಯದಿದ್ದರೆ ಆ ಶಿವ ಹೇಗೆ ಒಲಿತಾನೆ? ಅಂದರೆ ಕೆಲವೊಬ್ಬರು ಒಂದಷ್ಟು ಮಾತುಗಳನ್ನು ಹಾಡ್ತಾರೆ. ಆ ಮಾತುಗಳ ಪ್ರಕಾರ ನಡಿಲಿಲ್ಲ ಅಂತಂದರೆ ಅದು ಆ ತನ್ನ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಮಾತ್ರ ಅಲ್ಲ, ಆ ಶಿವ ಸಹ ಅದನ್ನು ಮೆಚ್ಚೋದಿಲ್ಲ. ಅದಕ್ಕೆ ನಾವು ಯಾವಾಗಲೂ ಬಸವಣ್ಣನವರ ಮಾತುಗಳನ್ನು ಸ್ಮರಿಸಬೇಕಾಗತ್ತೆ. ನುಡಿದಂತೆ ನಡೆದರೆ ಇದೇ ಜನ್ಮ ಕಡೆ ಅಂತ ಹೇಳ್ತಾರೆ. ಅಂದರೆ ನೀನು ಯಾವಾಗ ನೀನು ಕೊಟ್ಟಿರೋ ಮಾತಿನ ಪ್ರಕಾರ ನಡ್ಕೊಳ್ತಾ ಹೋಗ್ತೀಯ ನಿನ್ನ ಜೀವನದಲ್ಲಿ, ಆಗ ನಿನಗೆ ಇದು ಮುಕ್ತಿಯನ್ನು ನೀಡ್ತಕ್ಕಂತಹ ಒಂದು ಜನ್ಮ ಆಗುತ್ತೆ. ಮತ್ತೊಮ್ಮೆ ಈ ವಚನವನ್ನು ಕೇಳೋಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಧನ್ಯವಾದಗಳು.